ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕಲ್ಲಂಗಡಿ ಹಣ್ಣಿಂದ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈಗ ಸಮ್ಮರಲ್ಲಿ ಆಲ್ಮೋಸ್ಟು ಎಲ್ಲ ಕಡೆಯೂ ಸಿಕ್ಕಾಪಟ್ಟೆ ಕಲ್ಲಂಗಡಿ ಹಣ್ಣು ಸಿಗ್ತಾ ಇದೆ ಮತ್ತು ಎಲ್ಲರ ಮನೆಯಲ್ಲೂ ತಂದೆ ತರ್ತೀವಿ. ಇದರಿಂದ ಒಂದು ಡಿಲೀಷಿಯಸ್ ಆದಂಥ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಅದನ್ನು ಯಾವ ರೀತಿ ಮಾಡೋದು, ಆಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮ್ಮೊಟ್ಟಿಗೆ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲಿಗೆ ಒಂದು ಮೂರು ಪೀಸು ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ. ನೋಡಿ, ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲ್ ಇದೆ. ಅದನ್ನು ನಾನು ಬೀಜ ಏನು ತೆಗ್ದಿಲ್ಲ, ಸೀಡ್ಸ್ ಎಲ್ಲ ಇದೆ ಅಲ್ವಾ, ಅದನ್ನೇನು ತೆಗ್ದಿಲ್ಲ, ಹಾಗೆ ಸ್ಲೈಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು, ಅದಕ್ಕೆ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಅರ್ಧ ಕಪ್ಪು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದು ಕಾರ್ನ್ಫ್ಲೋರ್ ತೋರಿಸ್ತೀನಿ ಯಾವ್ಯಾವ ರೀತಿ ಮಾಡೋದು ಅಂತ. ಮತ್ತು ಫ್ಲೇವರ್ಗೆ ಏಲಕ್ಕಿ ಪುಡಿ ಮಾಡಿರೋ ಅಂಥ ಪೌಡರ್ನ ತೊಗೊಂಡಿದ್ದೀನಿ. ಮತ್ತು ಇದು ಕಲ್ ಸಕ್ಕರೆ, ಕೆಂಪು ಕಲ್ ಸಕ್ಕರೆ ಬರುತ್ತಲ್ವ, ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ತಂಪು ಇದು, ಬಿಸಿಲಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಕಲ್ಲಂಗಡಿ ಹಣ್ಣನ್ನು ನೀರು ಹಾಕ್ಬಾರ್ದು, ಅದೇ ಹಾಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಕಲ್ಲಂಗಡಿ ಹಣ್ಣಿನ ರಸನ ನೀರೇನೂ ಹಾಕ್ತಲೇ ಈ ರೀತಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀವಲ್ವ ನಾವು ಒಂದು ಅರ್ಧ ಬಟ್ಲು, ಅದಕ್ಕೆ ಈ ರೀತಿ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನೇ ಸೇರಿಸ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತೊಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ, ಸ್ಟವ್ ಮೇಲೆ ಪಾನ್ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇದನ್ನು ಕಲ್ಲಂಗಡಿ ಹಣ್ಣು ಶೋಧಿಸಿರೋ ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದು ಒಂದು ಕುದಿ ಬರಲಿ, ಇಟ್ಟಿದ್ದೀನಿ, ಕುದಿ ಬರಲಿ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ತಗೊಂಡಿರೋಂಥ ಕಲ್ಲು ಸಕ್ಕರೆನ ಪೌಡರ್ ಮಾಡಿರೋದು ಇದು, ಇದನ್ನು ಕೂಡ ಸೇರಿಸ್ಕೊಳ್ತೀನಿ. ಕಲ್ಲು ಸಕ್ಕರೆನ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ. ಪೌಡರ್ ಮಾಡಿರೋದ್ರಿಂದ ಬೇಗ ಕರಗುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಸಕ್ಕರೆ ಪೌಡರ್, ಇದು ಏಲಕ್ಕಿ ಪೌಡರ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಮಿಕ್ಸ್ ಮಾಡಿದಂಥ ಕಾರ್ನ್ಫ್ಲೋರ್ ವಾಟರನ್ನು, ಅಂದರೆ ಕಾರ್ನ್ಫ್ಲೋರನ್ನು ಇದಕ್ಕೆ ಸೇರಿಸ್ತೀನಿ. ಸೇರಿಸಿ ಚೆನ್ನಾಗಿ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು, ಚೆನ್ನಾಗಿ ಕಾರ್ನ್ಫ್ಲೋರು ಬೇಯಬೇಕು ಸ್ವಲ್ಪ.
ತಡಿ ಒಂದು ನಿಮಿಷ.
ನೋಡಿ ಹೇಗಾಗ್ತಾ ಇದೆ.
ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ತಳ ಹಿಡಿಯುತ್ತೆ ಇಲ್ಲ ಅಂದರೆ. ಈಗ ಆಲ್ಮೋಸ್ಟ್ ಇದಾಗಿದೆ ನೋಡಿ. ಈ ರೀತಿ ಒಂದು ಸರ್ವಿಂಗ್ ಗ್ಲಾಸ್ ಬೌಲ್ಗೆ ತಗೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ ಇದನ್ನು. ಸ್ವಲ್ಪ ಕೂಲ್ ಆಗಬೇಕಿದು. ನೋಡಿ, ಈ ರೀತಿ ಸ್ವಲ್ಪ ಎಲ್ಲ ಕಡೆ ಹಿಂಗೆ ಅಳ್ಳಾಡ್ಸಿದ್ರೆ ಎಲ್ಲ ಕಡೆನೂ ಇದಾಗುತ್ತೆ. ಇದು ಆಚೆನೇ ಕೂಡ ಬಿಡ್ಬೋದು, ಮತ್ತು ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಿರುತ್ತೆ. ಕೋಲ್ಡ್ ಜಾಸ್ತಿ ಇದ್ದರೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ನೀವು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡೇ ತಿನ್ನಿ, ಯಾಕಂದರೆ ಬಿಸಿಲು ತುಂಬ ಇದೆ ಅಲ್ವಾ. ಕೋಲ್ಡ್ ಆಗಿದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ. ಕಲ್ಲಂಗಡಿ ಹಣ್ಣಿಂದು ಡಿಲಿಷಿಯಸ್ ಆದಂಥ ರೆಸಿಪಿ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಸೈಡೆಲ್ಲ ಬಿಡ್ತಾ ಇದೆ ನೋಡಿ, ಫುಲ್ಲು ಬಿಟ್ಟಿದೆ.
ಜಡಿ
ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ಬಂದಿದೆ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತ. ಕಟ್ ಮಾಡೋಕ್ಕೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಚೂರು ಚಾಕಿ ಗಂಟ್ತಿಲ್ಲ.
ಹ್ಞೂ
ಸ್ಪಂಜ್ ಸ್ಪಂಜ್.
ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಅಲ್ಲ
ಹ್ಞೂ.
ಹ್ಞೂ ಹ್ಞೂ ನೋಡಿ, ನಿಮ್ಮನೇಲಿ ಕೂಡ ಮಕ್ಕಳಿಗೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ನಾನು ಮಾಡಿದಂಥ ರೆಸಿಪಿ ನೋಡಿ, ಶೇಕ್ ಮಾಡಿದರೆ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ.
ಜಾರು ಆಗ್ತೈತಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ.